Mico Layout Police ಠಾಣೆಯವರು ಆ, ಈ ದ್ವಿಚಕ್ರ ವಾಹನ ಹಾಗೂ ಮೊಬೈಲ್ ಕಳ್ಳತನ ಮಾಡ್ತಾ ಇರತಕ್ಕಂತಹ ಓರ್ವ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ಎರಡು ದ್ವಿಚಕ್ರ ವಾಹನಗಳು ಮತ್ತು ನಾಲ್ಕು ನಲವತ್ತು ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ ಸುಮಾರು ಐದು ಲಕ್ಷ ಅರವತ್ತು ಸಾವಿರ ಆಗಬಹುದೆಂದು ಅಂದಾಜಿಸಲಾಗಿದೆ. ಇದರಲ್ಲಿ ಈ ದ್ವಿಚಕ್ರ ವಾಹನನ ಪಿ ಜಿ ಮುಂದೆ ನಿಲ್ಲಿಸಿದ್ದು, ಆ, ಅದು ವಾಹನ ನಂತರ ಕ- ಯಾರೋ ಆರೋಪಿಗಳು ಕಳ್ಳತನ ಮಾಡಿಕೊಂಡು ಹೋಗಿರ್ತಕ್ಕಂಥದ್ದು. ನಂತರ ಪೊಲೀಸರು ಆ, ಈ ಪ್ರಕರಣದ ಒಂದು ಆ, ದಾಖಲು ಮಾಡಿಕೊಂಡು ಕೂಲಂಕುಷ ತನಿಖೆ ನಡೆಸಿ ಆ ದ್ವಿಚಕ್ರ ವಾಹನವನ್ನು ಜೊತೆಗೆ ಇನ್ನೂ ಆ, ಇತರ ಈ ಮೊಬೈಲ್ ಫೋನ್ಗಳು ಮತ್ತು ಇವುಗಳನ್ನೆಲ್ಲ ವಶಪಡಿಸಿಕೊಂಡಿದ್ದಾರೆ. ಆರೋಪಿ ಏನಿದ್ದಾನೆ ಆತ ಆ, ಈ ಹಿಂದೆ ಆ, ಡಕಾಯಿತಿ ಮತ್ತು ಇತರ ಬೇರೆ ಬೇರೆ ಪ್ರಕರಣಗಳಲ್ಲಿ ದಾಖಲಾಗಿರ್ತಕ್ಕಂಥದ್ದು ಆತನ ಮೇಲೆ ಆ, ಕಂಡುಬರ್ತದೆ. ಇದು ಕೂಡ ಒಂದು ಉತ್ತಮ ಕಾರ್ಯಾಚರಣೆ. ಈತನ ಕೂಡ ಎಂಒಬಿ ಆರೋಪಿಯಾಗಿದ್ದು ಇವನನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ.